Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ ಶ್ರೀಗುರು. ಕೃಷ್ಣಾ ನದಿ ಪ್ರವಾಹ ಬೆಳೆ ಹಾನಿ ಪರಿಹಾರ ವಿಚಾರವಾಗಿ Belagavi ಅಥಣಿಯಲ್ಲಿ ಪ್ರತಿಕ್ರಿಯಿಸಿದ ಸಚಿವ Satish Jarkiholi, ಇದರಲ್ಲಿ ತುಂಬಾ ಬೆಳೆಗಳು ಹಾನಿ ಸಂಭವಿಸಿದೆ. ಕಬ್ಬು ಬೆಳೆಗಳು ಕಮರ್ಷಿಯಲ್ ಬೆಳೆ ಆಗಿರುವುದರಿಂದ ಪರಿಹಾರ ಕೊಡುವುದಕ್ಕೆ ಬರುವುದಿಲ್ಲ. ಇನ್ನು ಹಲವು ಬೆಳೆಗಳು ಸರ್ವೆ ಕಾರ್ಯ ಆಗಬೇಕು ಎಂದು ಹೇಳಿದ್ದಾರೆ. ಇನ್ನು ನೀರಿರುವುದರಿಂದ ಸರ್ವೆ ಕಾರ್ಯ ಕೂಡ ವಿಳಂಬವಾಗುತ್ತಿದೆ. ಸರ್ಕಾರದ ನಿಯಮದ ಪ್ರಕಾರ ಹಣ ಬರುತ್ತದೆ ಎಂದು ಹೇಳಿದ್ದಾರೆ. ಇದೇ ವೇಳೆ Belagavi ವಿಭಜನೆ ಕುರಿತು ಸಚಿವರು ರಿಯಾಕ್ಷನ್ ನೀಡಿದ್ದು, ಚಿಕ್ಕೋಡಿ ಜಿಲ್ಲಾ ಕೇಂದ್ರ ರಚನೆಗೆ ಒತ್ತು ನೀಡಲಾಗಿದೆ ಮತ್ತು ಸರ್ಕಾರದ ಮೇಲೆ ಈಗಾಗಲೇ ಒತ್ತಡವನ್ನು ಹೇರಲಾಗಿದ್ದು, ಎಲ್ಲದಕ್ಕೂ ಕಾಲ ಹಾಗೂ ಹಣಕಾಸಿನ ವಿಚಾರವೂ ಕೂಡ ಬರಬೇಕು ಎಂದು ಹೇಳಿದ್ದಾರೆ.
ರೈತರ ಬೆಳೆಗಳು
ಕಬ್ಬು ಬೆಳೆಗಂತ ಕೊಡೋಲ್ಲ, ಕಮರ್ಷಿಯಲ್ ಕ್ರಾಪ್ ಕೊಡೋಲ್ಲ. ಬೇರೆದಕ್ಕೆಲ್ಲ ಸರ್ವೆ ಮಾಡ್ತಿದ್ದಾರೆ. ಕೆಲವು ಸರ್ವೆ ಆಗಿದೆ, ಕೆಲವು ಸರ್ವೆ ಆಗಿಲ್ಲ. ಯಾಕಂದ್ರೆ ನೀರು ಇರೋದ್ರಿಂದ ಕೆಲವು ಸರ್ವೆ ಮಾಡಕ್ ಆಗ್ತಾ ಇಲ್ಲ. ಮತ್ತು ಮಳೆ ಕೂಡ ಈಗ ನಿಂತಿದೆ. ಕೆಲವು ಸರ್ವೆ ನೀವು ಹೇಳ್ದಂಗೆ ಕೆಲವು ಸರ್ವೆ ಆಗಿಲ್ಲ, ಸರ್ವೆ ಮಾಡ್ತಾ ಇದ್ದೀವಿ.
ಅಂದ್ರೆ ಸರ್ ಹಣನ ಬರಲ್ವಾ ಯಾವ ರೀತಿ ಅಂತ?
ಹಣ ಬರೋದಿಲ್ಲ, ಸರ್ವೆ ಆಗಿಲ್ಲ. ಸರ್ವೆ ಆಗದೆ ದುಡ್ಡು ಕೊಡೋಕ್ಕಾಗೋದಿಲ್ಲ. ಸರ್ವೆ ಆದ್ಮೇಲೆ ಕೊಟ್ಟು
ಕೆಂಪಯ್ಯ ಹೊರತು ಬಿಡಿ ಸರ್.
ಹೇಳಿದ್ವಿ, ಒತ್ತಡ ಮಾಡ್ತಾ ಇದ್ವಿ, ಆದಷ್ಟು ಬೇಗ ಆಗ್ಬೇಕಂತ ನಮ್ದಿದೆ. ನೋಡೋಣ, ಅದಕ್ಕೆಲ್ಲ ಕಾಲ ಕೂಡಿ ಬರಬೇಕು. ಎಲ್ಲಾನು ಫೈನಾನ್ಸಿಯಲಿ ಕೂಡ ನೋಡಬೇಕು, ರಾಜಕೀಯ ಡಿಸಿಷನ್ ಕೂಡ ಆಗ್ಬೇಕದ್ರಾಗ. ಸೊ ಕಾದ್ ನೋಡೋಣ.
ಆದಷ್ಟು ಬೇಗ ಆಗ್ಬೇಕಂತ ಸರ್, ಯಾಕಂದ್ರೆ ಜನರ ಬೇಡಿಕೆ.
ನಮಗೂ ಇದೆ, ಚಿಕ್ಕೋಡಿ ಅವ್ರಿಗೆ, ಇದು ಅಥಣಿ ಅವ್ರಿಗೆ, ರಾಯಬಾಗು, ನಿಮ್ಮ ತೆಲಸಂಗು ಬೆಂಬಲ ಇದೆ ಅಲ್ಲ.
ನಿಮ್ದು ಬೆಂಬಲ ಅದ.
ಮತ್ತೆ ಎಷ್ಟು ಸಲ ಹೇಳಿ ಬೆಂಬಲ ಇದೆ ಅಂತ. ಮತ್ತೆ
ನೀನು ಜಿಲ್ಲಾ ಅಂತ ಕೇಳ್ತಾ ಇದ್ದಾರೆ
ಇಲ್ಲ, ಅಥಣಿ ಮಾಡ್ಲಿಕ್ಕೆ ಆಗಲ್ಲ. ಅದೇನು ಜನ ಎಲ್ಲನೂ ಒಂದು ಮಾಡ್ಕೊ ಕೂತ್ರೆ ಹಂಗೆ ಮಾಡೋರು
ಸರ್. ಈ ಭಾಗದ ಪ್ರಮುಖ ಯೋಜನೆ ಅಂದ್ರೆ ಒಂದು ರೈಲು ಯೋಜನೆ ಸರ್, ಅದು ವಿಜಯಪುರ ಮತ್ತು ಸೇಡ್ವಾಳ ಯೋಜನೆ. ಸಚಿವರ ಗಮನಕ್ಕೂ ನೀವು ಹಿಂದೆ ತಂದಿದ್ರಿ.
ಇಲ್ಲ ಇನ್ನೂ.
ನಿರಂತರವಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.